Raghavendra ಅವರೇ, ಇದು ಬಿಜಾಪುರ.
ಬಿಜಾಪುರ ಬಂದಿದ್ದೀವಿ.
ಬಿಜಾಪುರ. ಸೊ ಇಲ್ಲಿ ಒಂದು ಮನೆ, ಅದು ಸ್ವಲ್ಪ ಕನ್ಸ್ಟ್ರಕ್ಷನಲ್ಲಿ ನಿಂತೋಗಿರೋದು.
ಹೌದು, 2 ವರ್ಷ ಆಗಿ ನಿಂತೋಗಿರೋದು.
ಸೊ ಈಗ ಇದರಲ್ಲಿ ನೀವು ನೋಡಿದ್ರಿ ಮನೆಯೆಲ್ಲ.
ಹೌದೌದು.
ಸೊ ಏನೆಲ್ಲ ವ್ಯತ್ಯಾಸ ಐತೆ, ಏನು ಸಮಸ್ಯೆ?
ಇದು ಏನಿಲ್ಲ, ಈಗ ಇವ್ರದ್ದು ಏನು ಸಮಸ್ಯೆ ಅಂತಂದರೆ ವಾಸ್ತು ಹೆಚ್ಚು ಕಮ್ಮಿ ಆಗೈತೆ. ಆ ಪ್ಲ್ಯಾನಿಂಗ್ ಹಾಕಿರೋದು ತುಂಬ ಟಪ್ಪಾಗಿ ಹಾಕ್ಕೊಟ್ಟಿದ್ದಾರೆ. ಇದು ಯಾವಾಗ ಈ ಮೇನ್ ಪಿಲ್ಲರ್ ಹಾಕಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಆವಾಗ ಏನಾಯಿತು, ಇವರು ಟೈಮನ್ನು ಚೇಂಜ್ ಮಾಡ್ಕೊಂಬಿಟ್ಟಿದ್ದಾರೆ. ಅದು ನನ್ನ ಅನಿಸಿಕೆ ಪ್ರಕಾರ ಅವರು ನಮ್ಗೆ ಟೈಮ್ ಹೇಳಿದ್ರಲ್ಲ, ನಾವು ನೋಡಿದ ಪ್ರಕಾರ ಇದು ರಾವ್ ಕಾಲದಲ್ಲಿ ಹಾಕಿರೋ ಮನೆ ಇದು. ಆಮೇಲೆ ಇದು ವಾಸ್ತು ಕೆಟ್ಟೋಯ್ತು. ಯಾವಾಗ ವಾಸ್ತು ಎಲ್ಲ ಎಫೆಕ್ಟ್ ಆಯಿತು, ರಾವ್ ಕಾಲದಲ್ಲಿ ಹಾಕಕ್ಕೆ ಸ್ಟಾರ್ಟ್ ಆಯ್ತಲ್ಲ ಇದು, ಈ ಮನೆ ಅವ್ರಿಗೆ ಹಾಕಿದಾಗಿನಿಂದ ನೋಡಿ 2 ಬಲಿ ತಗೊಂಡಿದ್ದೇವೆ ಈಗ. ಆಮೇಲೆ ಅವ್ರಿಗೆ ಏನಾಗ್ತದೆ ಅಂತಂದರೆ, ವಾಸ್ತುಗಳು ಯಾವಾಗ ಹೆಚ್ಚು ಕಮ್ಮಿ ಆಗಿ ನಮಗೆ ಆ ಮನೆ ಯಾವಾಗ ಸಪೋರ್ಟಿವ್ ನಮಗೆ ಪ್ರಕೃತಿ ನೇಚರ್ ಕೊಡೋದಿಲ್ಲ, ಅವಾಗ ಅವ್ರಿಗೆ ದುಡ್ಡಾಗಲಿ, ಕಾಸು, ಹಣ, ವ್ಯವಹಾರಗಳು, ವ್ಯಾಪಾರಗಳು ಪ್ರತಿಯೊಂದು ಅವ್ರಿಗೆ ಕಷ್ಟ ನಷ್ಟಗಳು. ಈಗ ಅವರು ಹೇಳಿದ ಪ್ರಕಾರ ನಾವು ಕೇಳಿದ್ವಲ್ಲ, ಅವ್ರು ಹೆಂಗೆ ಅಂತಂದರೆ ಕೋಟಿ ಕೋಟಿ ವ್ಯವಹಾರ ಮಾಡೋಂಥವರು ಈಗ ಅವ್ರಿಗೆ ಸುಮಾರು ಈಗ ಅವರೇ ಕೋಟಿ ಕೋಟಿ ವ್ಯವಹಾರ ಮಾಡೋಂಥವ್ರು ಈಗ ಅವರೇ ಕೋಟಿಗಳು ಸಾಲಾಗಿದ್ದಾರೆ ಈಗ. <laughs> ಆ ರೀತಿ ಇರೋದು. ಅದಕ್ಕೆ ಆಮೇಲೆ ಈ ಮನೆ ಒಳಗಡೆನೂ ಇದು ವಾಸ್ತು ಯಾವಾಗ ಹೆಚ್ಚು ಕಡಿಮೆ ಆಯ್ತಲ್ಲ, ಬೇರೆಯವರು ಇವ್ರಿಗೆ ಈ ಮನೆಗೆ ತೊಂದರೆಗಳು ಮಾಡಿ ಈ ಮತ್ತೆ ಇವಾಗ ಎಲ್ಲ ಬಿಲ್ಡಿಂಗ್ ಎಲ್ಲ ಅರ್ಧಂಬರ್ಧಂ ನಿಂತು ಈಗ ಕೋಟಿಗಳು ಸಾಲ ಮಾಡಿ ಅವ್ರು ಏನು ಮಾಡದಿದ್ದಂಥ ಪರಿಸ್ಥಿತಿಯಲ್ಲಿ ಈಗ ಮನೆಯಲ್ಲಿರೋದು ಈಗ ಅದು. ಆ ರೀತಿ ಸಮಸ್ಯೆ ಇದು.
ಅವ್ರು ಹೇಳಿದ್ರು 2 ವರ್ಷ ಮೇಲೆ ಆಗೈತೆ.
2 ವರ್ಷ ಮೇಲೆ ಆಯಿತು. ಇದು ಹಾಕೋಕ್ಕಿಂತ ಮುಂಚೆಗೂ ಚೆನ್ನಾಗಿದ್ರು ಅವರು, ಚೆನ್ನಾಗಿದ್ದು ತುಂಬ ದೊಡ್ಡ ಕುಟುಂಬ ಇವ್ರದ್ದು, ಸುಮಾರು ಒಂದು 20-25 ಜನ ಇರೋಂಥ ಕುಟುಂಬ. ಈಗ ಅದು ಆರೋಗ್ಯ ಸಮಸ್ಯೆಗಳು ಹೆಚ್ಚು ಕಮ್ಮಿ ಆಗ್ತವೆ ಇವಾಗ. ವಸ್ತು ಏನೇನು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಆರೋಗ್ಯ ಸಮಸ್ಯೆಗಳಾಗಲಿ, ದೇಹದ ಪರಿಣಾಮಗಳಾಗಲಿ, ವ್ಯಾಪಾರ ಉದ್ಯೋಗ ವ್ಯವಹಾರಗಳಾಗಲಿ, ಅಂದರೆ ಇದೆಲ್ಲ ನಮ್ಗೆ ಏನು ಬೀಳೋದು ಅಂತಂದರೆ ಇವಾಗ ಮನೆ ಮಾನವ ಇವೆರಡಕ್ಕೂ ಅಟ್ರಾಕ್ಷನ್ ಇದು. ಇವೆರಡು ಸಂಬಂಧದಿಂದ ಅವ್ರಿಗೆ ಆರೋಗ್ಯಗಳು ಹೆಚ್ಚು ಕಮ್ಮಿ ಆಗಿ ಆಸ್ಪತ್ರೆಯಲ್ಲೇ ಇವಾಗ ಇಬ್ಬರು ಅವ್ರಿಗೆ ತೀರ್ಕೊಂಡಿರೋದು ಇವರು. ಅಂದರೆ ಎಲ್ಲ ಟ್ರೀಟ್ಮೆಂಟು ನಾರ್ಮಲ್ ನಾರ್ಮಲ್ ನಾರ್ಮಲ್ಲು. ಅವ್ರಿಗೇನಂತಂದರೆ ಇದಕ್ಕಿದ್ದಂಗೆ ಲಿವರು, ಅವ್ರು ನಮ್ಗೆ ಹೇಳಿದ್ರಲ್ಲ, ಅದು ಲಿವರ್ ಎಲ್ಲ ಒಂಥರ ಅದೇನು ಕೊಳ್ತೋತದೆ ಅಂತಾರೆ ನೋಡ್ರಿ, ಈ ಡ್ರಿಂಕ್ಸ್ ಮಾಡಿದವರು ಹೆಂಗಾಗುತ್ತೆ ಆ ಥರ ಅವ್ರು ಡ್ರಿಂಕ್ಸೇ ಮಾಡ್ತಾ ಇರಲ್ಲಂತೆ ಅವ್ರ ಬ್ರದರು. ಆದರೂ ಡ್ರಿಂಕ್ ಮಾಡಿದ್ದಾರೆ ಅಂತೇಳಿ ಆ ಲಿವರೆಲ್ಲ ಕೊಳ್ತೋಗಿ ಇದಾಗಿ ಅವರು ಎಕ್ಸ್ಪೈರ್ಡ್ ಆಗಿರೋದು ಅವರು. ಈ ರೀತಿ ಸಮಸ್ಯೆಗಳು ಮನೆ ವಾಸ್ತು ಕೈ ಇಟ್ಟಿದ ಮೇಲೆ ಇವ್ರಿಗೆ ಎಲ್ಲ ಈ ರೀತಿ ಸಮಸ್ಯೆಗಳಾಗಿ, ಈ ರೀತಿ ತೊಂದರೆಗಳಾಗಿ ಕಷ್ಟ ನಷ್ಟಗಳು ಅನುಭವಿಸಿ ಅವರು ಪಡಬಾರದ ಕಷ್ಟ ಪಡ್ತಾ ಇದ್ದಾರೆ ಈಗ.
ಮನೆ ಕೈ ಇಟ್ಟ ಮೇಲೆ ಇದೆಲ್ಲ ಸೊ ಇದಕ್ಕೇನು ಮಾಡೋದು, ಪರಿಹಾರ ಇದೆಯಾ?
ಪರಿಹಾರ ಈಗ ಅವ್ರದ್ದು ಏನೇನು ಇಲ್ಲಿ ಸಮಸ್ಯೆಗಳು ಕ್ಲಿಯರ್, ಇವಾಗ ಏನೇನು ತಪ್ಪು ಮಾಡಿದ್ದಾರೆ ಈಗೆಲ್ಲ ಅದನ್ನು ರೆಡಿ ಮಾಡಿ ಕ್ಲಿಯರ್ ಮಾಡಿ ಸ್ವಲ್ಪ ಟೈಮ್ ತಗೊಬೇಕೀಗ. ಟೈಮ್ ತಗೊಂಡು ಅದನ್ನು ಈಗ ಯಾವ ರೀತಿ ಅವರು ತಪ್ಪು ಮಾಡಿದ್ದಾರೆ, ನಾವು ಯಾವ ರೀತಿ ಸರಿಪಡಿಸ್ಬಿಟ್ಟು ಅವೆಲ್ಲ ಕೊಟ್ಟು ಕ್ಲಿಯರ್ ಮಾಡಿದ್ಮೇಲೆ ಅದು ಆಟೋಮೆಟಿಕ್ಕಾಗಿ ರೀಚಾರ್ಜ್ ಆಗ್ತದೆ ಅದು. ಅದು ಈಶಾನ್ಯ ಕಟ್ಟಾಯ್ತು, ಆಮೇಲೆ ಪಶ್ಚಿಮ ಕರೆಕ್ಟಾಗಿ ಇದ್ರದ್ದು ಆಪೋಸಿಟ್ ಪಶ್ಚಿಮ ಬೆಳ್ಕಂತು. ಆಮೇಲೆ ಇದೈತಲ್ಲ ಯಾವ್ದು ಆಗ್ನೇಯ ಭಾಗ, ಈ ಮನೆ ಇವರು ಕಟ್ಟಿದಾಗಿನಿಂದ ನನ್ನ ಪ್ಲಾನ್ ಪ್ರಕಾರ ಇವ್ರಿಗೆ ದೇವರನ್ನ ಜಾಸ್ತಿ ಕಷ್ಟಗಳೇ ಇವರು, ಒಂದಕ್ಕೊಂದು ಸಮಸ್ಯೆ ಅರ್ಥ ಆಯ್ತಾನ. ಆಮೇಲೆ ನಿಮ್ಗೆ ಎಷ್ಟೇ ಲಕ್ಷ್ಮಿ ದುಡ್ಡು ಬಂದ್ರೂ ಇವ್ರ ದರಿದ್ರ ಅನ್ನೋದು ಬೆನ್ನಿಂದ ಐತಿ,
ಅಂಟ್ಕೊಂಡಿದೆ, ನಿಂದ್ರಲ್ಲ.
ಅರ್ಥ ಆಯ್ತಾ? ಎಷ್ಟೇ ದುಡ್ಡು ಬರಲಿ ಇವ್ರಿಗೆ 10 ಕೋಟಿ ಬಂದ್ರೂ ಒಂದು ವಾರ ಇರ್ತೈತೆ ಅಷ್ಟೇ, ಆಮೇಲೆ 1 ರೂಪಾಯಿ ಕಾಸಿರಲ್ಲ. ಆಮೇಲೆ ಸಾಲ ಮಾಡ್ತಾನೆ ಇರಬೇಕು. ಆಮೇಲೆ ಇವ್ರ ಕೆಲಸಗಳು ಪ್ರತಿಯೊಂದು ಏನು ಕೆಲಸನೂ ಆಗ್ತಾ ಇಲ್ಲ ಇವರು, ಎಲ್ಲ ಸ್ಟಾಪ್ ಸ್ಟಾಪ್ ಸ್ಟಾಪ್. ಆಮೇಲೆ ಇವರು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ ಇವ್ರಿಗೆ.
ಅದೆಲ್ಲ ಹೋಗ್ಬಿಟ್ಟಿದೆ ಈಗ, ಇಂಟ್ರೆಸ್ಟ್ ಹೋಗ್ಬಿಟ್ಟಿದೆ.
ಅರ್ಥ ಆಯ್ತಾ? ಎಲ್ಲ ಕೆಲಸಗಳು ನಿಂತೋಗಿರೋದ್ರಿಂದ ಇವ್ರಿಗೆ ಏನು ಮಾಡ್ಬೇಕಂದ್ರೆ, ಎಂದಕ್ಕಂದ್ರೆ ಇವ್ರಿಗೆ ಈ ಥರ ಮೆಂಡಾತಿರೋದು ಈ ಅಗ್ನಿ ಭಾಗ ಬೆಳ್ಕಂತಲ್ಲ ಆಗ್ನೇಯ ಭಾಗ, ಇವ್ರಿಗೆಲ್ಲ ಇವರು ಅಂದ್ರೆ ಇವ್ರದ್ದು ಲೈಫ್ಗೆ ಒಂಥರ ಬೆಂಕಿ ಇದ್ದಂಗೆ ಆಯ್ತು. ಈ ವಾಯು ಭಾಗ ಕಮ್ಮಿ ಆಯ್ತಲ್ಲ, ಉಸಿರಾಡಕ್ಕಾಗ್ತಾ ಇಲ್ಲ. ಅದರಿಂದ ಇವ್ರಿಗೆಲ್ಲ ವ್ಯವಹಾರಗಳು ಇವರು ದೇಹದ ಮೇಲೂ ಮನಸ್ಸು ಮೇಲೂ ವ್ಯವಹಾರಗಳ ಮೇಲೂ ಪರಿಣಾಮ ಬಿದ್ದು ಇವ್ರಿಗೆ ಈ ಥರ ಕಷ್ಟ ನಷ್ಟಗಳು ಬಂದಿರೋದು. ಈ ಮನೆ ನಿಂತೋಗಕ್ಕೂ ಕಾರಣ ಇವರು ಈ ಮನೆ ಹಾಕೋಕ್ಕಿಂತ ಮುಂಚೆಗೆ ಸ್ವಲ್ಪ ಹೇಳ್ಬೇಕಂತಂದ್ರೆ ಇರೋದ್ರಲ್ಲಿ ಬ್ಯಾಲೆನ್ಸಿಂಗ್ ಮಾಡ್ತಾ ಇದ್ರು, ಇರೋದ್ರಲ್ಲೇ ಹಂಗೋ ಹಿಂಗೋ ಬ್ಯಾಲೆನ್ಸಿಂಗ್ ಆಗ್ತಾ ಇತ್ತು. ಇದು ಯಾವಾಗ ಹಾಕಕ್ಕೆ ಸ್ಟಾರ್ಟ್ ಮಾಡಕ್ಕೆ ಹಿಡಿದ್ರು ಒಂದಕ್ಕೊಂದು ಒಂದಕ್ಕೊಂದು ನಷ್ಟಗಳು ಬರ್ತಾನೆ ಇದೆ. ಇದ್ರದ್ದು ಇವ್ರ ಸಮಸ್ಯೆ. ಇವಾಗ ನನ್ನ ಪ್ಲಾನ್ ಪ್ರಕಾರ ಇವರು ಒಂದು 3 ಜನನೂ ಸತ್ತೋಗಿರ್ಬೇಕು ಅನ್ಸುತ್ತೆ. ಈ ಪಾಯ ಹಾಕ್ದಾಗಿಂದ ಒಂದಿಬ್ಬರು ಜನ ತೀರೋಗಿದ್ರಣ್ಣ?
ಇಲ್ಲ, ಪಾಯ ಹಾಕಿಂದ ಇಬ್ಬರು ಜನ.
ಪಾಯ ಹಾಕಿಲ್ಲ.
ಇಲ್ಲ,
ಅದೇ ಇಬ್ರು ಹೇಳ್ತಾ ಇದ್ರು.
ಒಂದೇ ವರ್ಷ,
ಒಂದೇ ವರ್ಷ.
ಅದೇ ಇಬ್ರು ನೋಡಿ. ಅದು ಯಾಕೆ ಅಂತಂದ್ರೆ ಇದು ಅಗ್ನಿ ಭಾಗ ಬೆಳ್ಕಂತಲ್ಲ, ಅದು ಉಸಿರು ಕಟ್ಟಾಯ್ತಲ್ಲ, ಅದರಿಂದ ಇವ್ರಿಗೆ ಸಮಸ್ಯೆ ಆಗಿದೆ. ಇವರು ಫ್ಯಾಮಿಲಿಗೇನೆ ಅದು ಒಂಥರ ಪ್ರಾಣ ಹಾನಿನೂ ಆಗೋ ಕಾರಣನೇ ಇದೆ. ಈಗ ಇವ್ರ ಸಮಸ್ಯೆ ಕ್ಲಿಯರ್ ಮಾಡ್ಕೊಂಡು ಆಟೋಮೆಟಿಕ್
ಹಾಂ.
ಅದಕ್ಕೆ ಪರಿಹಾರ ಏನಾರ ಇದ್ರೆ?
ಅದು ಆಮೇಲೆ ನೋಡೋಣ ಪರಿಹಾರದ್ದು. ಅದು ಫಸ್ಟಿಗೆಲ್ಲ ಇದು ಹಿಂಗೆ ಮಾಡ್ಕೊಬೇಕಲ್ಲ, ಅದು ಕಮ್ಮಿ ಮಾಡ್ಕೊಬೇಕು.
ಹಾಂ.
ಇಲ್ಲಾಂದ್ರೆ ಇವಾಗ ಅದೇನೈತಲ್ಲ ಮೇನು, ಅಲ್ಲಿಂದ ಇಲ್ಲಿಗೆ ತಗೊಂಡು ಇದು ಇದು ಮಾಡ್ಕೊಂಡು ಕೂಡಿಸಿ ಬಾಗಿಸಿ ಅದನ್ನ ಯಾವ ರೀತಿ ಮಾಡ್ಬೇಕು ಮಾಡ್ಕೊಬೇಕು ಅಷ್ಟೇ.
ಹಾಂ. ಹಾಂ. ಹಾಂ.
ಅಷ್ಟು ಮಾಡ್ಕೊಂಡು ಬರುತ್ತೆ. ಹಾಂ.
ಸರಿ ಗುರೂಜಿ.
ನೋಡಿ, ಇದು ಪೂರ್ತಿ ಬರ್ಕಂತಲ್ಲ ಈಗ. ನೋಡಿ, ಇದು ಪಶ್ಚಿಮ ಭಾಗ ಬೆಳ್ಕಂತಲ್ಲ.
ಹ್ಞೂ
ಇವಾಗ ಅದರಿಂದ ಅವ್ರಿಗೆ ಈಗ 3 ಅಡಿ 4 ಅಡಿ ಎಕ್ಸ್ಟ್ರಾ ಬಂತು. ಇದು ಕಟ್ಟಾಯ್ತು, ಇದು ಇಲ್ಲಿಗೆ ಬಂತು, ಇದು ಎಕ್ಸ್ಟ್ರಾ ಆಯಿತು.
ಹ್ಞೂ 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 ಹ್ಞೂ
ಅದು ಅದು ವಾಯು ಭಾಗ ಅದು ಅದು ಕಟ್ಟಾಯಿತು.
ಹ್ಞೂ
ಅಗ್ನಿ ಮೂಲೆ ಬೆಳ್ಕಂತು. ಇವ್ರಿಗೆ ಅದರಿಂದನೇ ಈ ಮನೆಗೆ ಸಮಸ್ಯೆ ಆಗ್ತಿರೋದು.
ಹ್ಞೂ
ಕೋಟಿಗೆ ಬಂಡವಾಳ ಹಾಕಿ ಈಗೆಲ್ಲ ಅರ್ಧಂಬರ್ಧಂ ನಿಂತೈತೆ ನೋಡ್ರಿ ಈಗ. ಇದು ಸಮಸ್ಯೆ. ಇದು ವಾಸ್ತು ಹೆಚ್ಚು ಕಮ್ಮಿ ಆದರೆ ಪ್ರಾಣ ಅನಿಗ್ಲಿಕ್ಕು ಅಂತಲೇ ಹೇಳಿದ್ವಲ್ಲ.
ಹ್ಞೂ ಹ್ಞೂ ಹೌದು.
ನೋಡಿ, ಈಗ ಈ ಮನೆ ಇವ್ರದ್ದು ಆ ಪಾಯ ಹಾಕಿದ್ಮೇಲೆ ಇಬ್ಬರು ಅಂತ ತೀರೋದು, ಈಗ ತೀರೋಗಿರೋದು ಒಂದೇ ವರ್ಷಕ್ಕೀಗ.
ಹ್ಞೂ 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 ಈ ಕಾಂಪೌಂಡಿಗೆ ಜಾಯಿನೂ ಆಗಬಾರ್ದಿತ್ತು ಇದು.
ಅದು ಕಾಂಪೌಂಡಿಗೆ ಜಾಯಿನ್ ಆಗಬಾರ್ದು.
ಹ್ಞೂ ಹ್ಞೂ
ಇದೊಂದು ಸಮಸ್ಯೆ ಆಯಿತು. ಇವಾಗ ಇದು ನೋಡ್ರಿ, ಇದು ಸ್ಟ್ರೈಟ್ ಇರಬೇಕು.
ಸ್ಟ್ರೈಟ್ ಇರಬೇಕಿತ್ತು, ವಾಯುಮೂಲೆ ಬೆಳೆದೈತು.
ಅಂದರೆ ಇದು ವಾಯುಮೂಲೆ ಅನ್ನೋದಕ್ಕಿಂತ ಪಶ್ಚಿಮ ಭಾಗ ಇದು.
ಹಾಂ, ಪಶ್ಚಿಮ.
ಪಶ್ಚಿಮ ಅದು ಅದು ವಾಯು ಭಾಗ ಆ ಕಡೆ ಆ ಕಡೆ.
ಹ್ಞೂ ಹಾಂ, ಇದ್ರ ಮುಂದೆ. ಹಾಂ, ಹೌದು.
ಅದು ಕಡಿಮೆ ಆಯಿತು, ಇದು ಬೆಳ್ಕಂತು, ಅದು ಆಗ್ನೇಯ ಭಾಗ ಜಾಸ್ತಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಇವ್ರಿಗೆ ಸಮಸ್ಯೆ ಆಗಿದ್ದು.
ಹ್ಞೂ.